ಕುಟ್ಗಲ್ ಹೋಬಳಿನಲ್ಲಿ ವಿಶೇಷವಾಗಿ ನನಗೆ ಬಹಳ ವರ್ಷಗಳ ನಂತರ ಕಾಂಗ್ರೆಸ್ಗೆ ನಮಗೆ ನಮ್ಮ ಸ್ನೇಹಿತರುಗಳೆಲ್ಲ ಓಟ್ ಹಾಕಿದ್ದಾರೆ. ಅನೇಕ ಚೆಕ್ ಡ್ಯಾಮ್ಗಳು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಈ ಭಾಗದಲ್ಲಿ. ಅಂದರೆ ನೀರಿಗೆ ಸ್ವಲ್ಪ ಅಭಾವ ಜಾಸ್ತಿ, ದೊಡ್ಡ ದೊಡ್ಡ ಕೆರೆಗಳು ಕೂಡ ಇಲ್ಲ. ಆದರೆ ಸಣ್ಣ ಸಣ್ಣ ತೊರೆಗಳಿದ್ದಾವೆ. ಆ ತೊರೆಗಳಿಗೆ ಚೆಕ್ ಡ್ಯಾಮ್ ಮಾಡೋದ್ರ ಮುಖಾಂತರ ನಮ್ಮ ಕಣ್ವಾದಿಂದ ವೈಜಿಗುಡ್ಡಗೆ ಹೋಗ್ತಕ್ಕಂಥ ಇದರಲ್ಲಿ ಇಲ್ಲೆಲ್ಲ ನೀರುಗಳನ್ನ ಬಿಟ್ಟು ಚೆಕ್ ಡ್ಯಾಮ್ಗಳಿಗೆ ನೀರನ್ನು ಹರಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಹಾಗೆ ಎಲ್ಲ ರಸ್ತೆಗಳನ್ನು ಕೂಡ ಈ ಅವಧಿನಲ್ಲೇ ನಮ್ಮ ಕುಟ್ಗಲ್ ಹೋಬಳಿ ಎಲ್ಲ ರಸ್ತೆಗಳನ್ನು ಅಭಿವೃದ್ಧಿ ಮಾಡಬೇಕು ಅಂತ ಸಂಕಲ್ಪದೊಂದಿಗೆ ಮಾಡ್ತಾ ಇದ್ದೀವಿ. ಅವರು ಚರ್ಚೆ ಮಾಡ್ತಾ ಇದ್ದಾರೆ, ಅಂತಿಮ ತೀರ್ಮಾನ ಹೈಕಮಾಂಡ್ ಆಗ್ಬೇಕಲ್ಲ. ನಮ್ಮ ನಾಯಕರು ಕೂಡ ಒಪ್ಕೊಂಡಿದ್ದಾರಲ್ಲ, ಅವರು ಕೂಡ ಬಿಡ್ಲಿಕ್ಕೆ ತಯಾರಿದ್ದಾರೆ. ನಮ್ಮ DCM ಸಾಹೇಬರು ಕೂಡ ಬಿಡ್ಲಿಕ್ಕೆ ತಯಾರಿದ್ದಾರೆ. ಯಾರಾದರೂ ಕೂಡ ಹೈಕಮಾಂಡ್ ತೀರ್ಮಾನ ಮಾಡಿ ಸೂಕ್ತವಾದಂಥ ವ್ಯಕ್ತಿನ ಗುರುತಿಸ್ಕೊಟ್ರೆ ನಾವು ಕೂಡ ಸ್ವಾಗತ ಬಯಸ್ತೀವಿ. ಎಲ್ಲ ಮಾಧ್ಯಮಗಳ ಚರ್ಚೆ, ಮಾಧ್ಯಮಗಳ ಸೃಷ್ಟಿ ಅಷ್ಟೇ. ಯಾರು ಕೂಡ ಆ ಥರ ಕಂಡೀಷನ್ ಹಾಕಿ ಯಾವುದು ಮಾಡಲಿಕ್ಕೆ ತಯಾರಿಲ್ಲ. ಹೈಕಮಾಂಡ್ ಬಿಟ್ಕೊಡಿ ಅಂದ್ರೆ ಬಿಟ್ಕೊಡೋಕೆ ರೆಡಿ ಆಗೋದು. ನೋಡಿ, ರಾಜಕಾರಣದಲ್ಲಿ ಈ ರೀತಿ ಅನೇಕ ಬೆಳವಣಿಗೆಗಳು ಆಗ್ತವೆ. ಅದಕ್ಕೆ ಶಾಸಕರನ್ನೋ ಇನ್ನೊಬ್ಬರನ್ನೋ ಹೊಣೆಗಾರಿಕೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಅದಕ್ಕೆ ತನಿಖೆ ಆಗ್ತದೆ, ತನಿಖೆ ಆದಮೇಲೆ ತೀರ್ಮಾನ ಆಗ್ತದೆ. BJP ಅವ್ರಿಗೆ ಬೇರೆ ವಿಚಾರಗಳಿಲ್ಲ. ನಮ್ಮ ಗ್ಯಾರಂಟಿಗಳ ಮಧ್ಯೆ ಅಭಿವೃದ್ಧಿನೂ ಕೂಡ ಮಾಡ್ತಾ ಇದ್ದೀವಿ. ಅದಕ್ಕೆ ಇಂಥ ಸಣ್ಣ ಪುಟ್ಟ ಕ್ಷುಲ್ಲಕ ವಿಚಾರಗಳನ್ನ ಇಟ್ಕೊಂಡು ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ. ಬಟ್ ಅದ್ರಲ್ಲಿ ಅವ್ರು ಯಶಸ್ವಿ ಆಗಲ್ಲ ಅಂತಕ್ಕಂಥ ಆತ್ಮವಿಶ್ವಾಸ. ಅವ್ರು ಮಾಡೋದೇ ಅದರಲ್ಲಿ ರಾಜಕಾರಣ, ಜಾತಿನಲ್ಲಿ ರಾಜಕಾರಣ ಮಾಡ್ತಾರೆ, ಅವನಲ್ಲಿ ರಾಜಕಾರಣ ಮಾಡ್ತಾರೆ, ಜಾತಿ ಜಾತಿ ಎತ್ತಿಟ್ಟು ರಾಜಕಾರಣ ಮಾಡ್ತಾರೆ. ಅದು ಬಿಟ್ಟು ಅಭಿವೃದ್ಧಿ ವಿಚಾರದಲ್ಲಿ ಅವ್ರು ರಾಜಕಾರಣ ಮಾಡಿ ನಾನು ಸ್ವಾಗತ ಬಯಸ್ತೀನಿ. ರೀ, ಕೇಂದ್ರ ಸರ್ಕಾರ ಎಷ್ಟು ಬಾರಿ ಬೆಲೆ ಏರಿಕೆ ಮಾಡ್ತು? BJP ಅವ್ರಿಗೆ ಬೆಲೆ ಏರಿಕೆ ವಿಚಾರದಲ್ಲಿ ಮಾತಾಡ್ತಕ್ಕಂಥ, ಹೋರಾಟ ಮಾಡ್ತಕ್ಕಂಥ ನೈತಿಕತೆಯನ್ನು ಅವ್ರು ಕಳ್ಕೊಂಡಿದ್ದಾರೆ. ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ 10 ವರ್ಷದಲ್ಲಿ ಎಷ್ಟು ಬಾರಿ ಬೆಲೆ ಏರಿಕೆ ಮಾಡಿದೆ? ಅದು ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಗ್ಯಾಸ್ ಇರ್ಬೋದು, ಬೇರೆ ಬೇರೆ ಪ್ರತಿನಿತ್ಯ ಉಪಯೋಗಿಸ್ತಕ್ಕಂಥ ಪದಾರ್ಥಗಳಿರ್ಬೋದು, ಎಲ್ಲದರ ಮೇಲೆ ಕೂಡ ಬೆಲೆ ಏರಿಕೆ ಮಾಡಿದ್ದಾರೆ. ಪಾಪ ಅವ್ರು ಹೇಳಿಲ್ವಾ, ಇನ್ನೇನು ಕೂಡ ನಮ್ಮ ಮೇಲೆ ಗೂಬೆ ಕೊಂಡಿಸ್ಲಿಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ. ಅದಕ್ಕೆ ಕೆಲವು ಬೇಡದೇ ಇರ್ತಕ್ಕಂಥ ವಿಚಾರ ಇಟ್ಕೊಂಡು ಅಹೋರಾತ್ರಿ ಧರಣಿ ಮಾಡಿದ್ದಾರೆ. ಪಾಪ ಮನೇಲಿ ನಿದ್ದೆ ಬರಲ್ಲ ಅಂತ ಕಾಣಿಸ್ತದೆ, ಅದಕ್ಕೆ ಬಂದು ವಿಧಾನಸೌಧದ ಮುಂದೆ ಮಲಗಿದ್ದಾರೆ. ಅದು ಅವ್ರ ಅಭಿಪ್ರಾಯ. ಅದು ಬೆಲೆ ಏರಿಕೆ ಅನಿವಾರ್ಯ ಅಲ್ವಾ? ಎಲ್ಲ ಬೆಲೆಗಳು ಏರಿಕೆ ಆದಂಥ ಸಂದರ್ಭದಲ್ಲಿ ಅದನ್ನು ಸರಿದೂಗಿಸ್ತಕ್ಕಂಥ ಕೆಲಸ ಆಗ್ಬೇಕಲ್ಲ. ಏನ್ ತುಂಬಾ ಈ ಬೆಲೆ ಏರಿಕೆ ಏನಾಗಿಲ್ಲ, ಸಣ್ಣ ಪುಟ್ಟ ಬೆಲೆ ಏರಿಕೆ ಅನಿವಾರ್ಯ ಮಾಡ್ತಾ ಇದ್ದೀವಿ.
ಇದು
ಬರಲಿ ಅವರು ಆರಂಭ, ಸ್ವಾಗತ ಬಯಸ್ತೀವಿ. ಅವರ ಮಾತಿಗೆ ನಾವು ಸ್ವಾಗತ ಬಯಸ್ತೀವಿ. ಅವರು ವಾರ ಆರಂಭಿಸ್ಲಿ, ಇಬ್ರು ಒಟ್ಟಿಗೆ ಆರಂಭಿಸ್ತೀವಿ. ಇಬ್ರು ಕಿತ್ತಾಡ್ತಾವ್ರೆ, ನಾನ್ ಮಾಡ್ಬೇಕಾ ನೀನ್ ಮಾಡ್ಬೇಕಾ ಅಂತ ಒಟ್ಟಿಗೆ ಆರಂಭಿಸ್ತೀವಿ.
ಅಧಿಕಾರ
ನಾಚಿಕೆ ಆಗ್ಬೇಕು ಹೇಳ್ದವ್ರಿಗೆ, ಅದು ಯಾರು ಹೇಳ್ತಾರೆ ಅಂತ. ಅದು ಹೈಕೋರ್ಟು ಆದೇಶದ ಮೇಲೆ ಮಾಡ್ತಾ ಇರ್ತಕ್ಕಂಥ ತೀರ್ಮಾನ. ಅದು ಸಿದ್ದರಾಮಯ್ಯನವರು, DK Shivakumar ಅವರು ಅವ್ರು ಮಾಡಿರ್ತಕ್ಕಂಥ ಆದೇಶದ ಮೇಲೆ ತೀರ್ಮಾನ ಆಗ್ತಾ ಇಲ್ಲ. ಇದನ್ನು ಕೂಡ ಅನುಕಂಪ ಗಿಟ್ಸ್ಕೊಳ್ಳೋಕೆ, ಹೈಕೋರ್ಟ್ ಆದೇಶನೂ ಕೂಡ ಅನುಕಂಪ ಗಿಟ್ಸ್ಕೊಳ್ಳೋದಾದ್ರೆ ಅದಕ್ಕೆ ನಾವು ಬೇಡ ಅನ್ನಲ್ಲ. ಕುಮಾರಸ್ವಾಮಿ ಅವ್ರಿಗೆ ಒಳ್ಳೇದಾಗುತ್ತೆ.
ಶಿವಕುಮಾರ್ ಸಿದ್ದರಾಮಯ್ಯವ್ರನ್ನ.
ಯಾರ್ರೀ ನೀವು ಮಾಧ್ಯಮದವರು, ನೀವು ಹಿಂಗ್ ಮಾತಾಡಬಾರ್ದು ದಯಮಾಡಿ. ನಿಮ್ ಜವಾಬ್ದಾರಿ ಜಾಸ್ತಿ ಇದೆ. ರಾಜಕಾರಣಿಗಳಿಗಿನ್ನ ಮಾಧ್ಯಮದವರು ಸಾರ್ವಜನಿಕರಿಗೆ ವಿಚಾರಗಳನ್ನ ಮುಟ್ಟಿಸ್ತಕ್ಕಂಥ ಜವಾಬ್ದಾರಿ ಇದೆ. ಅಲ್ಲಿ ಹೈಕೋರ್ಟ್ ಅಲ್ಲಿ ಹಾಕಿರ್ತಕ್ಕಂಥ ಹಿರೇಮಠಕ್ಕೂ ಸಿದ್ದರಾಮಯ್ಯನವ್ರಿಗೂ ಡಿ.ಕೆ. ಶಿವಕುಮಾರ್ಗೆ ಏನೋ ಸಂಬಂಧ ಏನ್ರಿ? ಹಿರೇಮಠ ಅವರು ಹೈಕೋರ್ಟ್ ಅಲ್ಲಿ ಹಾಕಿದ್ದಾರೆ, ಹೈಕೋರ್ಟ್ ಚಾಟಿ ಬೀಸಿದೆ. ಇವರೇ ಒತ್ತುವರಿ ಆಗಿದೆ ಅಂತ ಇವರೇ ಅಫಿಡವಿಟ್ ಹಾಕವ್ರೆ, ಇವರೇ ಎಲ್ಲ ಕೊಟ್ಟವ್ರೆ. ಒತ್ತುವರಿ ಆಗಿರೋ ಜಾಗ ಬಿಟ್ಬಿಟ್ರೆ ಆಯ್ತಪ್ಪ. ಯಾರು ಈ ಕುಮಾರಸ್ವಾಮಿ ಅವರು ಪ್ರತಿ ಹಂತದಲ್ಲೂ ಕೂಡ ಡಿ.ಕೆ. ಶಿವಕುಮಾರ್ ಅವ್ರ ಹೆಸರು ಹೇಳಿ, ಸಿದ್ದರಾಮಯ್ಯನವ್ರ ಹೆಸರು ಹೇಳಿ ತಮ್ಮ ಮತವನ್ನ ಬೇರೆ ವಿಚಾರದಲ್ಲಿ ಗಟ್ಟಿ ಮಾಡ್ಕೊಳ್ಳಿಕ್ಕಾಗಲ್ಲ. ಅವ್ರ ಹೆಸರು ಹೇಳಿ ಗಟ್ಟಿ ಮಾಡ್ಕೋತಾವ್ರೆ. ಸಾರ್ವಜನಿಕರು ಯಾರು ಕೂಡ ಕಿವಿ ಹೂವ ಮುಡ್ಕೊಂಡಿಲ್ಲ. ಹೈಕೋರ್ಟ್ ಆದೇಶದ ಮೇಲೆ ಅದು ಕೇತ್ಗಾನಲ್ಲಿ ತನಿಖೆ ಮಾಡ್ತಾ ಇದಾರೆ ವಿನ, ಅದನ್ನ ಸರ್ವೆ ಮಾಡ್ತಾ ಇದಾರೆ ವಿನ ಡಿ.ಕೆ. ಶಿವಕುಮಾರ್ ಸಿದ್ದರಾಮಯ್ಯನವರ ಆದೇಶದ ಮೇಲೆ ಅಲ್ಲ. ಅದನ್ನ ಪಾಪ ಕುಮಾರಸ್ವಾಮಿ ಅವರವರು ನಮ್ಮ ಹೆಸರು ಹೇಳ್ಕೊಂಡು ಅವ್ರು ರಾಜಕಾರಣ ಮಾಡ್ಕೊಳ್ಳೋದಾದ್ರೆ ಅದು ತಪ್ಪೇನಿಲ್ಲ, ಅದು ಅವ್ರಿಗೆ ಬಿಟ್ಟಂತ ವಿಚಾರ.
ಯಾಕೆ ಬಹುತೇಕ ಕಸಕ್ಕೆ ಸುತ್ತಮುತ್ತ ಇರೋರ್ಗೆ
ಇಲ್ಲ, ಅದನ್ನ ಬೇರೆ ಬೇರೆ ಕಡೆ ಶಿಫ್ಟ್ ಮಾಡ್ಲಿಕ್ಕೆ ತಯಾರು ಮಾಡಿದ್ದೇವೆ. 14ನೇ ತಾರೀಕು ಅದ್ರ ಬಗ್ಗೆ ಸ್ಥಳ ತನಿಖೆ ಮಾಡ್ತಾ ಇದೀವಿ. ಸ್ಥಳ ಈಗಾಗಲೇ ಗುರುತಿಸಿದೀವಿ. ಅದು ಹಿಂದೆ ಪಟ್ಟಣದ ಮಧ್ಯಭಾಗದಲ್ಲಿ ಮಾಡಿರೋದ್ರಿಂದ ಸಮಸ್ಯೆ ಆಗಿದೆ. ಅದಕ್ಕೆ ಬೇರೆ ಜಾಗ ಹುಡುಕಿದೀವಿ, ಅಲ್ಲಿಗೆ ಶಿಫ್ಟ್ ಮಾಡ್ತಾ ಇದೀವಿ.
ಯಾವಾಗ ಆಗೋದು?
ಅಂದ್ರೆ ಏನ್ ಕಸ.
ಎಲ್ಲ ಸ್ಥಳಕ್ಕೆ ನಾನೇ 14ನೇ ತಾರೀಕು ಭೇಟಿ ಕೊಡ್ತಾ ಇದ್ದೀನಿ. ಅದಕ್ಕೆ ಒಂದು ತೀರ್ಮಾನ ತಗೊಂತೀವಿ. ಪುರಸಭೆಯವರು ನಾವೆಲ್ಲ ಕೂಡ ಸ್ಥಳಕ್ಕೆ ಭೇಟಿ ಕೊಡ್ತಾ ಇದೀವಿ 14ನೇ ತಾರೀಕು. ಅದು ಅವತ್ತೇನೆ ಎಲ್ಲಿಗೆ ಶಿಫ್ಟ್ ಮಾಡಬೇಕು, ಯಾವ ರೀತಿ ಕ್ರಮ ತಗೋಬೇಕು ಅಂತ ತೀರ್ಮಾನ ಮಾಡ್ತೀವಿ.
ಓಕೆ.
ಧನ್ಯವಾದ.